ಬಿಜೆಪಿ ಅಧಿಕಾರದಲ್ಲಿದ್ದಾಗ ಅವರೇ ಬ್ಯಾಲೆಟ್ ಅಲ್ಲೂ ಕೂಡ ಮಾಡಕ್ಕೆ ಅವಕಾಶ ಮಾಡಬೇಕು ಅಂತೇಳಿ ಅವರೇ ಕಾನೂನನ್ನು ಕೂಡ ಅವರು ಮಾಡಿದ್ರು. ಎಲೆಕ್ಷನ್ ಕಮಿಷನ್ ಅಲ್ಲೇ ಕೂಡ ಅವರ ಕಾನೂನಲ್ಲೇನೆ ಎಲೆಕ್ಷನ್ ಕಮಿಷನ್ ಬೈಲಾಲೆ ಬ್ಯಾಲೆಟ್ ಅಲ್ಲಿ ಮಾಡಲಿಕ್ಕೆ ಎಲ್ಲ ತರದ ಅವಕಾಶ ಇದೆ. ಅವ್ರಿಗೆ ಬಿಟ್ಟಿದ್ದಂಥ ವಿಚಾರ. ನಾನು ಮೊನ್ನೆ GBA act ಮಾಡ್ಬೇಕಾದ್ರೆ ಏನು ಹಿಂದೆ ಬಿಜೆಪಿ ಗೌರ್ಮೆಂಟ್ ಮಾಡಿದ್ರು ಅದನ್ನೇ ನಾನು ವಾಪಸ್ ರಿಪ್ಲಿಕೇಟ್ ಮಾಡಿದ್ದೀನಿ. ಸೊ ಆದ್ರಿಂದ ಸ್ಥಳೀಯ ಸಂಸ್ಥೆಗಳಿಗೆ ಬ್ಯಾಲೆಟ್ ಅಲ್ಲಿ ಹೋಗೋದ್ರಲ್ಲಿ ತಪ್ಪೇನಿಲ್ಲ. ಅದು ನಮ್ಮ ಲಾ ಮಿನಿಸ್ಟರ್ ಅವರು ಅದನ್ನ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ. So we are going whatever the Election Commission feels fit, will go by it.
Sir, Parameshwara Rani Abbakka Devi ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು, ಅದನ್ನ ABP ಅವರು ಆರ್ಗನೈಸ್ ಮಾಡಿದ್ರು ಅಂತಕ್ಕಂಥ ಒಂದು ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ನನಗೆ ಈಗ ಯಾರೋ ಟಿವಿ ಅವರು ಈಗ ಕೇಳಿದ್ರು, ಇಂಗ್ಲಿಷ್ ಟಿವಿ ಅವರು, ನನಗಿನ್ನ ಗೊತ್ತಿಲ್ಲ. I don't know what is that issue. ನನಗೆ ಗೊತ್ತಿಲ್ಲ, ನಾನು ತಿಳ್ಕೊಳ್ತೀನಿ, ಅದನ್ನ ತಿಳ್ಕೊಳ್ತೀನಿ, ಆಮೇಲೆ ಮಾತಾಡ್ತೀನಿ.